ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಅಮೂಲ್ಯ ಬಿಎಂ ಶೆಟ್ಟಿ. ಇದೀಗ ಮುಖ್ಯಾಂಶಗಳು. ನಾಳೀಯ ಕಾಯಿಲೆಗಳ ಬಗ್ಗೆ ಗಮನ ಹರಿಸಿ ಯಶವಂತಪುರ ಮಣಿಪಾಲ್ ಆಸ್ಪತ್ರೆಯ ಸೀನಿಯರ್ ಕನ್ಸಲ್ಟೆಂಟ್ ಮತ್ತು ಎಂಡೋವಾಸ್ಕ್ಯುಲರ್ ತಜ್ಞ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಹೇಳಿಕೆ. ಬೇಲೂರು ತಾಲೂಕು ಮಾದಿಹಳ್ಳಿ ಹೋಬಳಿ ಗೊರೂರು ಗ್ರಾಮದ ದಲಿತರಿಗೆ ನ್ಯಾಯ ದೊರಕಿಸಿ ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿ ಜಿಲ್ಲಾ ಉಪಾಧ್ಯಕ್ಷ ವೆಂಕಟಯ್ಯ ಆಗ್ರಹ. ಮತ್ತು ಗರ್ಭಿಣಿ ಪತ್ನಿಯನ್ನು ಹತ್ಯೆಗೈದು ಬಳಿಕ ತಾನು ಆತ್ಮಹತ್ಯೆಗೆ ಯತ್ನಿಸಿದ ಪತಿ. ವಾರ್ತೆಗಳ ವಿವರ. ಭಾರತದಲ್ಲಿ ನಾಳೀಯ ಕಾಯಿಲೆಗಳಿಂದ ಹೆಚ್ಚುತ್ತಿರುವ ಆರೋಗ್ಯ ಸಮಸ್ಯೆಗೆ ತಕ್ಷಣವೇ ಒತ್ತು ನೀಡಬೇಕೆಂದು ಯಶವಂತಪುರ ಮಣಿಪಾಲ ಆಸ್ಪತ್ರೆಯ ಸೀನಿಯರ್ ಕನ್ಸಲ್ಟೆಂಟ್ ಮತ್ತು ಎಂಡೋವಾಸ್ಕ್ಯುಲರ್ ತಜ್ಞ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ತಿಳಿಸಿದರು.
ಸೊ ನಿಮಗೆಲ್ಲರಿಗೂ ಗೊತ್ತಿರೋಂಗೆ ಹಾರ್ಟಿಗೆ ಕಾರ್ಡಿಯಾಲಜಿಸ್ಟ್ ಇರ್ತಾರೆ, ಸೊ ಬ್ರೈನ್ಗೆ ನ್ಯೂರೋ ಸರ್ಜನ್ ಇರ್ತಾರೆ. ಅದು ಅವೆರಡೂ ಬ್ರೈನಿಗೆ ಸಂಬಂಧಪಟ್ಟ ರಕ್ತನಾಳಕ್ಕೆ ಆಮೇಲೆ ಹಾರ್ಟಿಗೆ ಸಂಬಂಧಪಟ್ಟ ರಕ್ತನಾಳಕ್ಕೆ ಅವರು ಆ್ಯಂಜಿಯೋಪ್ಲಾಸ್ಟಿ, ಸ್ಟೆಂಟಿಂಗು, ಬೈಪಾಸು ಇಲ್ಲ ಅನ್ಯೂಸಮ್ ರಿಪೇರ್ ಅದೆಲ್ಲ ರೀತಿ ಮಾಡ್ತಾ ಇರ್ತಾರೆ. ಸೊ ದೇಹದಲ್ಲಿರೋ ಬೇರೆ ರಕ್ತನಾಳಗಳಿಗೆ, ಸೊ ಸಪೋಸ್ ಕೈಯಲ್ಲಿರೋದು, ಕಾಲಲ್ಲಿರೋದು, ಹೊಟ್ಟೆಲ್ಲಿರೋ ರಕ್ತನಾಳಗಳಿಗೆ, ಕಿಡ್ನಿಯಲ್ಲಿ ಸಪ್ಲೈ ಮಾಡೋದಕ್ಕೆ, ಇವನ್ ಬ್ರೈನಿಗೆ ಸಪ್ಲೈ ಮಾಡೋ ರಕ್ತನಾಳಗಳಿಗೆ, ಸೊ ಅವು ಬ್ಲಾಕ್ ಆದಾಗ ಆ್ಯಂಜಿಯೋಪ್ಲಾಸ್ಟಿ, ಸ್ಟೆಂಟಿಂಗ್ ಮಾಡೋದು peripheral vascular surgeon, so vascular surgeon ಕೆಲಸ. ಸೊ ನಾವು ಯಾವ ರೀತಿ ಕಾಯಿಲೆಗಳು ಟ್ರೀಟ್ ಮಾಡ್ತೀವಿ ಅಂತೇಳಿ. ಸೊ ಇವಾಗ ಸಪೋಸು ಹಾರ್ಟ್ ಅಟ್ಯಾಕ್ ಆದಾಗ ರಕ್ತನಾಳದ್ದು ಬ್ಲಡ್ ವೆಸಲ್ ಬ್ಲಾಕ್ ಆಗಿರುತ್ತೆ. ಸೊ ಸ್ಟ್ರೋಕ್ ಆದಾಗ ಬ್ರೈನಿಗೆ ಸಪ್ಲೈ ಮಾಡೋ ಬ್ಲಡ್ ವೆಸಲ್ ಬ್ಲಾಕ್ ಆಗಿರುತ್ತೆ. ಸೊ ಅದಕ್ಕೆ ಹಾರ್ಟ್ ಅಟ್ಯಾಕ್ ಅಂತಾರೆ, ಇದಕ್ಕೆ ಸ್ಟ್ರೋಕ್ ಅಂತಾರೆ. ಅದೇ ರೀತಿ ಕಾಲಿಗೆ ಬ್ಲಡ್ ವೆಸಲ್ಸ್ ಬ್ಲಾಕ್ ಆದಾಗ ಕಾಲಲ್ಲಿ ರಕ್ತ ಸಂಚಾರ ಕಡಿಮೆ ಆದಾಗ ಪೇಷಂಟಿಗೆ ಕಾಲಲ್ಲಿ ಗಾಯಗಳಾಗ್ಬೋದು, ಗ್ಯಾಂಗ್ರೀನ್ ಆಗ್ಬೋದು, ಆಮೇಲೆ ಸಡನ್ನಾಗಿ ಕಾಲು ಊತ ಬಂದು ಕಾಲು ನೋವು ಆಗ್ಬೋದು. ಈ ರೀತಿ ರಕ್ತನಾಳಗಳು ಬ್ಲಾಕ್ ಆದಾಗ ಸೊ ಅದನ್ನು ಟ್ರೀಟ್ ಮಾಡ್ತೀವಿ. That is called as peripheral vascular disease. So ಇದಕ್ಕೆ ಹೋಗೋಕ್ಕಿಂತ ಮುಂಚೆ ಮೇಯ್ನ್ಲಿ ಡಯಾಬಿಟೀಸ್ ಬಗ್ಗೆ ಒಂದೆರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಡಯಾಬಿಟೀಸ್ ನಿಮಗೆಲ್ಲ ಗೊತ್ತಿರೋಂಗೆ ಇವಾಗ ಇಂಡಿಯಾನೇ ಡಯಾಬಿಟೀಸ್ ನೇಷನ್ ಅಂತಲೇ ಕರಿತಾ ಇದ್ದಾರೆ. ಯಾಕಂದರೆ ನಂಬರ್ ಆಫ್ ಡಯಾಬಿಟಿಕ್ ಪೇಷಂಟ್ಸು ಭಾರತದಲ್ಲಿ ಎಷ್ಟೊಂದು ಆಗಿದ್ದಾರೆ ಅಂತಂದರೆ, ಸೊ ಆಲ್ಮೋಸ್ಟು ನಿಮಗೆ ಹೇಳಬೇಕು ಅಂತಂದರೆ ಒಂದು ಹತ್ತು ಕೋಟಿ ಜನ ಡಯಾಬಿಟೀಸಿಂದ ಬಳಲ್ತಾ ಇದ್ದಾರೆ. ಸೊ ಎಂಟೈರ್ ಇಂಡಿಯಾ ಪಾಪ್ಯುಲೇಷನ್ ತೊಗೊಂಡ್ರೆ ಒಂದು ನೂರ ನಲ್ವತ್ತು ಕೋಟಿ ಇರ್ಬೋದು. ಮೇ ಬಿ ನಾವೇ ಇವಾಗ ನಂಬರ್ ಒನ್ ಸ್ಟೇಜಲ್ಲಿದ್ದೀವಿ. ಸೊ ನೂರ ನಲ್ವತ್ತು ಕೋಟಿಯಲ್ಲಿ ಹತ್ತು ಕೋಟಿ ಜನ ಡಯಾಬಿಟೀಸಿಂದ ನರಳ್ತಾ ಇದ್ದಾರೆ ಅಂತಂದರೆ, ಸೊ ಹತ್ತು ಕೋಟಿ ಜನದಲ್ಲಿ ಅಟ್ಲೀಸ್ಟ್ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ಜ ಮೂರು ಕೋ ಎರಡೂವರೆಯಿಂದ ಮೂರು ಕೋಟಿ ಜನಕ್ಕೆ ಡಯಾಬಿಟಿಸ್ ಕಾಯಿಲೆ ಕಾಲಿನ ತೊಂದರೆಗಳು ಇರ್ತವೆ.
ಸೊ ಈ ಕಾಲಿನ ಡಯಾಬಿಟಿಸ್ ಕಾಲಿನ ತೊಂದರೆಗಳು, ಸೊ ಸ್ಮಾಲ್ ಅಲ್ಸರ್ ಇರ್ಬೋದು, ಇಲ್ಲ ಅಂತಂದರೆ ಬೆರಳು ಇನ್ಫೆಕ್ಷನ್ ಆಗಿರ್ಬೋದು, ಇಲ್ಲ ಅಂತಂದರೆ ನ್ಯೂರೋಪತಿ ಅಂತ ಕರಿತೀವಿ, ಅಂದರೆ ಕಾಲಲ್ಲಿ ಸೆನ್ಸೇಷನ್ ಕಡಿಮೆ ಆಗಿರ್ಬೋದು. ಸೊ ಇವೆಲ್ಲ ಕಾರಣಗಳಿಂದ ಸೊ ಪೇಷಂಟು ಕಾಲಿನ ತೊಂದರೆಗಳಿಗೆ ಒಳಪಡ್ತಾನೆ ಡಯಾಬಿಟಿಸಿಂದ. ಅದನ್ನು ನಾವು ಟ್ರೀಟ್ ಮಾಡ್ತೀವಿ. ಸೊ ಹೆಂಗಂದರೆ ನಿಮಗೆ ಗೊತ್ತಿರ್ಬೋದು, ಕಾಲು ಉರಿ ಆಗ್ತಾಯಿದೆ, ಕಾಲಲ್ಲಿ ಸೆನ್ಸೇಷನ್ ಕಡಿಮೆ ಆಗ್ತಾಯಿದೆ, ನನಗೆ ಚಪ್ಪಲಿ ಹಾಕ್ಕೊಂಡ್ರೆ ಗೊತ್ತಾಗ್ತಿಲ್ಲ. ಸೊ ಇದು ಸೆನ್ಸೇಷನ್ ಹಾಳಾಗೋದು. ಅದಾದಮೇಲೆ ಆ ಸೆನ್ಸೇಷನ್ ಹಾಳಾಗೋದ್ರಿಂದ ಅವರಿಗೆ ಏನು ಸೆನ್ಸೇಷನ್ ಇಲ್ದಲೆ ಅವರಿಗೆ ಗಾಯಗಳಾಗ್ತವೆ. ಆ ಶುಗರ್ ಇರೋದ್ರಿಂದ ಆ ಗಾಯಗಳು ವಾಸಿ ಆಗೋದಿಲ್ಲ, ಅದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಜೊತೆಯಲ್ಲಿ ನಿಮಗೆ ಗೊತ್ತಿರೋಂಗೆ ಡಯಾಬಿಟೀಸಿಂದ ಎಲ್ಲ ರೀತಿ ರಕ್ತನಾಳಗಳು ಮೇಲೆ ಬ್ರೈನಿಂದ ಹಿಡಿದು ಕಾಲಿನ ತನಕನೂ ಬ್ಲಾಕ್ ಆಗ್ತವೆ. ಸೊ ಕಣ್ಣಿನ ರಕ್ತನಾಳ ಬ್ಲಾಕ್ ಆಗುತ್ತೆ, ಅದೇ ರೀತಿ ಕಿಡ್ನಿ ಬ್ಲಾಕ್ ಆಗುತ್ತೆ, ಡಯಾಲಿಸಿಸ್ಗೆ ಹೋಗ್ತಾರೆ. ಸೊ ಅದೇ ರೀತಿ ಕಾಲಿನ ರಕ್ತನಾಳಗಳು ಬ್ಲಾಕ್ ಆಗ್ತವೆ. ಸೊ ಇದನ್ನು ಟ್ರೀಟ್ಮೆಂಟ್ ಮಾಡೋದ್ರಿಂದ ಎಗೇನ್ ಡಯಾಬಿಟೀಸ್ ಕಾಲನ್ನ ನಾವು ಗುಣಪಡಿಸ್ಬೋದು. So there is one saying, every thirty seconds a limb is lost somewhere in the world because of diabetes complication. ಅಂದರೆ ಮೂವತ್ತು ಸೆಕೆಂಡಲ್ಲಿ ಎವ್ರಿ ಮೂವತ್ತು ಸೆಕೆಂಡಿಗೆ ಒಂದು ಕಾಲು ತೆಗಿತಾರೆ, either below knee or above knee. So ಈ ಕಾಲು ಏನಕ್ಕೆ ತೆಗಿತಾ ಇರ್ತಾರೆ ಅಂದರೆ ಡಯಾಬಿಟಿಸ್ ಕಾಯಿಲೆಯಿಂದ ಒಂದು, ಅದರಿಂದ ರಕ್ತನಾಳ ಬ್ಲಾಕ್ ಆಗಿರೋದ್ರಿಂದ. ಸೊ ಇವೆರಡನ್ನೂ ನಾವು ಪ್ರಿವೆಂಟ್ ಮಾಡೋದ್ರಿಂದ ಪೇಷಂಟ್ ಉಳಿಸ್ಬೋದು. ಸೇವ್ ಲಿಂಬ್ ಸೇವ್ ಲೈಫ್ ಅಂತ ನಮ್ಮ vascular surgeons motto. So next ಬಂದು varicose veins. So varicose veins actually ನಿಮ್ಮ ಮೀಡಿಯಾ ಇದರಿಂದನೇ ಎಲ್ಲರಿಗೂ ಕಾಮ್ ಸಾಮಾನ್ಯ ಜನರಿಗೂ ವೆರಿಕೋಸ್ ವೈನ್ ಅಂದರೆ ಏನು, ವೆರಿಕೋಸ್ ವೈನ್ ಏನಕ್ಕೆ ಬರ್ತಾ ಇದೆ, ಅದರಿಂದ ಹೆಂಗೆ ತಡೆಗಟ್ಬೋದು ನಿಮ್ಮಿಂದನೇ ಎಲ್ಲರಿಗೂ ಗೊತ್ತಾಗ್ತದೆ. ಇವಾಗ ನೀವೇ ಹೋಗಿ ಒಂದು ಟಿ ವಿ ಸ್ವಿಚ್ ಆನ್ ಮಾಡಿದ್ರೆ ಯಾವ್ದಾದ್ರು ಒಂದು ಚಾನಲ್ನಾರಾದರೂ ಒಂದು ವೆರಿಕೋಸ್ ವೈನ್ ಬಗ್ಗೆ ಒಂದು ಪ್ರೋಗ್ರಾಮ್ ನಡೀತಾನೆ ಇರುತ್ತೆ. ಬಟ್ ಎಲ್ಲ ಟಿ ವಿಯಲ್ಲಿ ಬರ್ತಿರೋದು ಎಲ್ಲದು ನಿಜ ಅಂತಲ್ಲ ನಿಮಗೂ ಗೊತ್ತು, ಕೇಳ್ತಾ ಇರೋರ್ಗೆ ಗೊತ್ತಿರುತ್ತೆ. ಸೊ ಅದಕ್ಕೆ ಯಾವ್ಯಾವ ಪೇಷಂಟ್ಗಳಿಗೆ ವೆರಿಕೋಸ್ ವೈನ್ ಟ್ರೀಟ್ಮೆಂಟ್ ಬೇಕು, ಯಾವಾಗ ಬೇಕು, ಏನಕ್ಕೆ ಬೇಕು, ಯಾವ ರೀತಿ ಮಾಡ್ಬೋದು, ಸೊ ಅದ್ರ ಅದಕ್ಕೆ ನಾವು ಅದ್ರ ಪ್ರಕಾರ ನೋಡಿಕೊಂಡು ಈಗ suppose one pay O P ಡಿಯಲ್ಲಿ ಒಂದು ಹತ್ತು ಜನ ವೆರಿಕೋಸ್ ವೈನ್ ಕಾಯಿಲೆಯಿಂದ ಬಂದರೆ ಹತ್ತು ಜನಕ್ಕೂ ವೆರಿಕೋಸ್ ವೈನ್ಸ್ ಇರೋರ್ಗೆ ಎಲ್ಲರಿಗೂ ಸರ್ಜರಿ ಮಾಡಲೇಬೇಕು ಅನ್ನೋ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ಸೊ ಯಾರಿಗೆ ಬೇಕು ಅಂತಂದರೆ ಒಂದು ಕಾಂಪ್ಲಿಕೇಟೆಡ್ಡು ಸಿಂಪ್ಟಮ್ಯಾಟಿಕ್, ಅಂದರೆ ಪೇಷಂಟಿಗೆ ವೆರಿಕೋಸ್ ವೈನಿಂದು ಕಾಂಪ್ಲಿಕೇಶನ್ಸ್ ಏನಾರು ಆಗಿರಬೇಕು. ಅಂದರೆ ಪೇಷಂಟ್ಗೆ ಕಾಲು ಊತ ಇರ್ಬೋದು, ಇಲ್ಲ ಅಂತಂದರೆ ಕಾಸ್ಮೆಟಿಕ್ಕಿಂದ ಅವರಿಗೆ ದಪ್ಪ ದಪ್ಪ ನರ ಕಾಣಿಸ್ತಾ ಇರ್ಬೋದು, ಹೆಣ್ಮಕ್ಳಲ್ಲಿ ಸಣ್ಣ ಸಣ್ಣ ಡ್ರೆಸ್ ಹಾಕ್ಕೊಳ್ಳಿಕ್ಕೆ ಆಗ್ತಲೇ ಇರ್ಬೋದು, ಇಲ್ಲಾಂದರೆ ವೆರಿಕೋಸ್ ವೈನಿಂದ ಗಾಯ ಆಗ್ಬೋದು, ವೆರಿಕೋಸ್ ವೈನಿಂದ ಬ್ಲಡ್ ವೆಸಲ್ಸ್ ಬ್ಲಾಕ್ ಆಗ್ಬೋದು, ಎಗೇನ್ ವೆಯ್ನಲ್ಲಿ clotting, so we call it a thrombosis. ಇಲ್ಲ ಅಂತಂದರೆ ವೆರಿಕೋಸ್ ವೈನ್ ಬ್ಲೀಡಿಂಗ್, ಭಾಳ ಜನಕ್ಕೆ ಗೊತ್ತಿಲ್ಲದೇ ಇರ್ಬೋದು, ವೆರಿಕೋಸ್ ವೈನ್ಸ್ ಹೊಡ್ಕೊಂಡು ಬ್ಲಡ್ ಲಾಸ್ ಆಗುತ್ತೆ, patient can go for shock. So these are the complications of varicose vein. Symptomatic varicose veins ಅಂತಂದರೆ ಕಾಲು ಊತ ಬರೋದು, ಕಾಲು ನೋವು ಬರೋದು, ಸಾಯಂಕಾಲ ಆಗ್ತಿದ್ದಂಗೆ ನಡಿಲಿಕ್ಕೆ ಆಗದಲ್ಲೇ ಇರೋದು, ಇದೆಲ್ಲ ಸಿಂಪ್ಟಮ್ಯಾಟಿಕ್ ವೆರಿಕೋಸ್ ವೈನ್ಸ್. ಸೊ ಬರೀ ಈ ಕಾಯಿಲೆ ಈ ಥರ ಸಿಂಪ್ಟಮ್ಸು ಕಾಂಪ್ಲಿಕೇಟೆಡ್ ವೆರಿಕೋಸ್ ವೈನ್ಸಿಗೆ ಮಾತ್ರ ನಾವು ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ. ಸೊ ಅದಕ್ಕೆ ಸೆಲೆಕ್ಟೆಡ್ ಪೇಷಂಟ್ಸಿಗೆ ಎಕ್ಸ್ಪರ್ಟ್ ಒಪಿನಿಯನ್ ತೊಗೊಂಡು we can definitely treat them. So newer modalities of treatment varicose ವೈನ್ಸಲ್ಲಿ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಲೇಸರ್. ಸೊ ಲೇಸರ್ ಕಾಮನ್ನಾಗಿ almost ninety percent of the patients varicose veins ಇರೋರಿಗೆ ಲೇಸರೇ ಮಾಡ್ತಾ ಇರೋದು. ಏನಕ್ಕಂದರೆ ರಿಕವರಿ ವೆರಿ ಫಾಸ್ಟು, ನೆಕ್ಸ್ಟ್ ಡೇನೇ ಪೇಷಂಟು ಅವ್ರ ಕೆಲಸಕ್ಕೆ ಹೋಗ್ಬೋದು. ಆಮೇಲೆ ಆಲ್ಮೋಸ್ಟ್ ಕಾಲಲ್ಲಿ Very minimal or no cuts ಅಂತಲೇ ಕರಿಬೋದು. ಮುಂಚೆ ಎಲ್ಲ ಜನರಲ್ ಸರ್ಜರಿಯಲ್ಲಿ ನಾವು ಎಲ್ಲ ಕಡೆ ಓಪನ್ ಮಾಡಿ ದೊಡ್ಡ ದೊಡ್ಡ ನರಗಳನ್ನ ತೆಗಿತಾ ಇದ್ವಿ. ಇವಾಗ ನರಗಳನ್ನೆಲ್ಲ ಮಿನಿಮಲಿ ಇನ್ವೇಸಿವ್ ಅಂತಂದರೆ ಜಸ್ಟ್ ಸಿಂಗಲ್ ಪಂಕ್ಚರ್ ಆಫ್ ನೀಡಲಲ್ಲಿ ಲೇಸರ್ ಫೈಬರ್ ಹಾಕಿ ಕಂಪ್ಲೀಟ್ಲಿ ವೆರಿಕೋಸ್ ವೈನ್ಸ್ನ ಟ್ರೀಟ್ ಮಾಡ್ಬೋದು. Very cost effective and then very safe and then you can get back to normal activities very fast. ಅಂದರೆ hospital stay will be very less. So ಈಗ ಅರ್ಲಿಯರ್ ಸರ್ಜರೀಸಲ್ಲಿ ಹಾಸ್ಪಿಟಲ್ ಸ್ಟೇನೇ ಒಂದು ಮೂರಿಂದ ಐದು ದಿವಸ ಇರ್ತಾ ಇತ್ತು. ಒಂದೊಂದು ದಿವಸ ಹಾಸ್ಪಿಟಲ್ ಇದ್ರೂ ಕಾಸ್ಟ್ ಡೆಫಿನೆಟ್ಲಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. Even nowadays we can do it something called as a day case surgeries. ಬೆಳಿಗ್ಗೆ ಅಡ್ಮಿಟ್ ಆದರೆ ಸಾಯಂಕಾಲ ಡಿಸ್ಚಾರ್ಜ್ ಆಗೋಗ್ಬೋದು. ಸೊ ಇದೆಲ್ಲ ಫೆಸಿಲಿಟೀಸು ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಎಸ್ಪೆಷಲಿ ಲೇಸರ್ ಲೇಸರ್ ಒಂದೇ ಅಲ್ಲ, they are something like heat heat producing mechanism ಅಂತ ಕರಿತೀವಿ ಲೇಸರು. ಆಮೇಲೆ ನವಡೇಸ್ ಇವನ್ ಗ್ಲೂ ಅಂತ ಬಂದಿದೆ, ಆಮೇಲೆ ಇವನ್ ರೇಡಿಯೋ ಫ್ರೀಕ್ವೆನ್ಸಿ ಅಬ್ಲೇಷನ್, ಇವನ್ನೆಲ್ಲ ಫೆಸಿಲಿಟೀಸು ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಲಭ್ಯ ಇರುತ್ತೆ. ಸೊ ಅದು ಯಾರಿಗೆ ಮಾಡಬೇಕು, ಮಾಡಬಾರ್ದು, ಕನ್ಸರ್ವೇಟಿವ್ ಮಾಡಬೇಕು, ಅದನ್ನೆಲ್ಲ ನಮ್ಮ ಹತ್ರ ಬಂದು ಇದು ಮಾಡಿದಾಗ definitely we can help the patient. Main thing ಅಂದರೆ education and then referral, early referral. So ಲೇಟಾಗಿ ಎಷ್ಟೋ ಜನ ಗಾಯಗಳು, ದೊಡ್ಡ ದೊಡ್ಡ ಗಾಯಗಳಾಗಿರ್ತವೆ, ವಾಸಿ ಆಗ್ತಾ ಇರೋದಿಲ್ಲ. ಅವಾಗ ಬಂದಾಗ ಡೆಫಿನೆಟ್ಲಿ ಟ್ರೀಟ್ಮೆಂಟ್ ಡಿಲೇ ಆಗ್ತಾ ಹೋಗುತ್ತೆ, ಆಮೇಲೆ ರಿಸಲ್ಟ್ಸು ಕಡಿಮೆ ಆಗ್ತಾ ಬರುತ್ತೆ. So early referral is always ideal. So next ಬಂದು deep vein thrombosis. So deep vein thrombosis ಅಂತಂದರೆ ಇವಾಗ ಒಂದು ಯಾವ್ದಾದ್ರು ಪೇಷಂಟ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದಾನೆ ಅಂತಂದರೆ most common cause of death ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಪೇಷಂಟ್ಗೆ ಏನಾಯಿತು ಸತ್ತೋದ ಅಂದಾಗ ಹಾರ್ಟ್ ಅಟ್ಯಾಕ್ ಅಂತಾರೆ, ನೆಕ್ಸ್ಟ್ ಇಲ್ಲ ಸ್ಟ್ರೋಕ್ ಅಂತ ಹೇಳ್ತಾರೆ. So these are the two most common cause of death in hospitalise patient. ಮೂರನೇ ಕಾರಣ ಯಾರಿಗೂ ಗೊತ್ತಿಲ್ಲ. ಇವಾಗ ನಮಗೆ ಇವಾಗ ಫ ರೇಸಲ್ಲಿ ಹೋಗ್ತಾ ಇರಬೇಕಾದ್ರೆ ಯಾರು ಫಸ್ಟ್ ಬಂದ ಅಂತ ಕೇಳಿದ್ರೆ ಅಷ್ಟೇ ಗೊತ್ತಿರುತ್ತೆ, ಸೆಕೆಂಡ್ನವನು ಒಬ್ಬರಿಗೆ ಗೊತ್ತಿರ್ಬೋದು, ಮೂರನೇವನು ಯಾರಿಗೂ ಗೊತ್ತಿರೋ ಹೆಸರೇ ಗೊತ್ತಿರೋದಿಲ್ಲ. ಈ ಮೂರನೇ ಕಾಯಿಲೆನೇ ಡೀಪ್ ವೇನ್ ಥ್ರಾಂಬೋಸಿಸ್ ಅಂತ. So third most common cause of death in the in hospitalise patient is deep vein thrombosis and pulmonary embolism. ಈ ಡೀಪ್ ವೇನ್ ಥ್ರಾಂಬೋಸಿಸ್ ಅಂದರೆ ಏನು ಅಂದರೆ ಕಾಲಲ್ಲಿರೋ ನೀಲಿ ರಕ್ತನಾಳಗಳು, ಈಗ ವೆರಿಕೋಸ್ ವೈನು ಸೆಕೆಂಡ್ ಅದರ ಬಿಗ್ಗರ್ ಬ್ರದರ್ ಅಂತ ಕರಿಬೋದು. ಸೊ ಆ ರಕ್ತನಾಳಗಳು ಮಾಂಸಖಂಡದ ಮಧ್ಯಭಾಗದಲ್ಲಿರ್ತವೆ, ಅದು directly connected to the heart. So ಆ ರಕ್ತ ಕ ನಾಳಗಳಲ್ಲಿ ಏನಾದರೂ ಬ್ಲಡ್ ವೆಸಲ್ಸಲ್ಲಿ ಬ್ಲಡ್ ಕ್ಲಾಟ್ ಆದಾಗ ಸೊ ಆ ಕ್ಲಾಟು ಡೈರೆಕ್ಟಾಗಿ ಹೋಗೋದು ಹಾರ್ಟಿಗೆ, ನೆಕ್ಸ್ಟು ಲಂಗ್ಸಿಗೆ. ಸೊ ಇದು ಎಷ್ಟೋ ಸಲ ಪೇಷಂಟ್ ಯಾಕೆ ಸತ್ತಿದೆ ಅಂತಲೇ ಗೊತ್ತಾಗೋದಿಲ್ಲ. Autopsy finding can be diagnosis. So ಅಂದರೆ ಪೇಷಂಟ್ ಸತ್ತೋಗಿರ್ತಾನೆ, ಹಾರ್ಟ್ ಅಟ್ಯಾಕ್ ಸ್ಟ್ರೋಕ್ ಅಂತ ಡಯಾಗ್ನೋಸ್ ಮಾಡಿರ್ತಾರೆ, ಬಟ್ ಪೇಷಂಟು ಸತ್ತೋಗಿರೋದು ಡೀಪ್ ವೇನ್ ಥ್ರಾಂಬೋಸಿಸಿಂದ. ಸೊ ಯಾವುದೇ ಪೇಷಂಟು ಕಾಲಲ್ಲಿ severe pain, sudden onset of pain and then swelling ಬಂದಾಗ first should be ruled out is deep vein thrombosis. ಹೆಂಗೆ ರೂಲ್ ಔಟ್ ಮಾಡ್ಬೋದು? ಜಸ್ಟ್ ಸಿಂಪಲ್ ಅಲ್ಟ್ರಾಸೌಂಡ್ ಸ್ಕ್ಯಾನಲ್ಲಿ ಗೊತ್ತಾಗುತ್ತೆ. ಸೊ ಇದನ್ನು ನಿಮಗೆ ಗೊತ್ತಿರ್ಬೋದು. ಇವಾಗ ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡಿರ್ತೀರ, ಕಾಲು ಸ್ವಲ್ಪ ಊತ ಬಂದಿರುತ್ತೆ, ಇಲ್ಲ ಅಂತಂದರೆ ಕಾಲಿಗೆ ಏನೋ ಪೆಟ್ಟು ಬಿದ್ದಿರ್ಬೋದು, ಯಾರ್ಯಾರಿಗೆ ಬರುತ್ತೆ ಕಾಮನಾಗಿ ಅಂತ ಇದನ್ನೆಲ್ಲ ಗೊತ್ತಿತ್ತು ಅಂದರೆ ಅವಾಗ ಪೇಷಂಟ್ಗಳಿಗೆ ಎಜುಕೇಷನ್ ಅಗೇನ್ here also. ಎಷ್ಟೋ ಜನಕ್ಕೆ ಡೀಪ್ ವೇನ್ ಥ್ರಾಂಬೋಸಿಸ್ ಈವನ್ ಡಾಕ್ಟರ್ಸ್ಗೆ ಡಯಾಗ್ನೋಸ್ ಮಾಡ್ಲಿಕ್ಕೆ ಗೊತ್ತಿರೋದಿಲ್ಲ, ಸಸ್ಪೆಷನ್ನು ಬಂದಿರೋದಿಲ್ಲ. ಸೊ ಯಾರ್ಯಾರಿಗೆ ಆಗ್ಬೋದು ಅನ್ನೋ ಒಂದು ಕಾರಣ ಗೊತ್ತಿದ್ದರೆ ಡೆಫಿನೆಟ್ಲಿ ಅದು ಸಸ್ಪೆಕ್ಟ್ ಮಾಡಿ ಅದನ್ನು ಟ್ರೀಟ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. So common deep vein thrombosis ಅಂದರೆ ಕಾಸಸ್ ಅಂದರೆ ಒಂದು hospitalise patients, especially I C ಯುಲ್ಲಿರೋ ಪೇಷಂಟ್ಸ್ಗಳಿಗೆ ಜಾಸ್ತಿ ಆಗುತ್ತೆ. ಒಬ್ಬರಿಗೆ ರಕ್ತ ಹೆಪ್ಪುಗಟ್ಟಾಂಶ ಜಾಸ್ತಿ ಇರಬಹುದು. ಒಂದು ಪ್ರೆಗ್ನೆನ್ಸಿ, ಹೆಣ್ಮಕ್ಳಲ್ಲಿ ಪ್ರೆಗ್ನೆಂಟ್ ವುಮನಲ್ಲಿ ಡಿ ವಿ ಟಿ ಆಗೋ ಚಾನ್ಸಸ್ ಭಾಳ ಜಾಸ್ತಿ ಇರುತ್ತೆ. ಕಾಲೂತ ಬಂದಿದೆ ಅಂತೇಳಿ ಹಂಗೆ ಟ್ರೀಟ್ಮೆಂಟ್ ಮಾಡ್ದಲ್ಲೇ ಎಷ್ಟೋ ಜನ ಆಮೇಲೆ ವೆರಿಕೋಸ್ ವೇನ್ಸ್ ಆಗಿ ಬಂದಿರ್ತಾರೆ. ಇನ್ನೊಂದು ಟ್ರಾಮಾ ಅಂದರೆ ಪಾಲಿಟ್ರಾಮಾ, ಕಾಲಿಗೆ ಆಕ್ಸಿಡೆಂಟ್ ಆಗಿದ್ದಾಗ ಪಾಲಿ ಕಾಲಿಗೆ ಸಣ್ಣ ಪೆಟ್ಟು ಬಿದ್ದಿದ್ದಾಗಲೂ ಡೀಪ್ ವೇನ್ ಥ್ರಾಂಬೋಸಿಸ್ ಆಗ್ಬೋದು. ಸೊ ಇವೆಲ್ಲ ಕಾಮನ್ ಕಾಸಸ್, ಯಾರಿಗೆ ಬೇಕಿದ್ರೂ ಆಗ್ಬೋದು. ರೋಡಲ್ಲಿ ಹೋಗೋರು ಯಾರಿಗೆ ಸಣ್ಣ ಆಕ್ಸಿಡೆಂಟ್ ಆದ್ರೂ ಕಾಲೂತ ಬಂದಿರುತ್ತೆ, ಅದಕ್ಕೆ ಸುಮ್ಮನೆ ಟ್ರೀಟ್ಮೆಂಟ್ ತೊಗೊತಾ ಇರ್ತಾರೆ, ಏನಂದ್ರೂ ಕಡಿಮೆ ಆಗಿರೋದಿಲ್ಲ. So first recognition, then treatment. So this is not a simple disease. So ಒಬ್ಬ ಎಲ್ಲರಿಗೂ ಆಗೇ ಆಗುತ್ತೆ ಅಂತಲ್ಲ, ರೋಡರ್ಗೆ ಹೋಗೋರಿಗೆಲ್ಲ ಆಕ್ಸಿಡೆಂಟ್ ಆಗೇ ಆಗುತ್ತೆ ಅಂತಲ್ಲ. So deep vein thrombosis one of the deadliest disease that should be recognised and then treated. So ಇದಕ್ಕೆ treatment is also very simple. ಅಂದರೆ ರಕ್ತ ತೆಳ್ಳಗಿಡ್ಲಿಕ್ಕೆ ಇಂಜೆಕ್ಷನ್ಸು, ಮೆಡಿಸಿನ್ಸ್ ಅಷ್ಟೇ. ಅದನ್ನು ಮೂರಿಂದ ಆರು ತಿಂಗಳ ತನಕ ತೊಗೋಬೇಕಾಗಿ ಬರ್ಬೋದು. ಬಟ್ ಕಾಂಪ್ಲಿಕೇಶನ್ ಆಯಿತು ಅಂದರೆ ಆ ಕ್ಲಾಟು ಲಂಗ್ಸಿಗೆ ಹಾರ್ಟಿಗೆ ಹೊಡ್ಕೊಂಡು ಹೋದರೆ, ಆವಾಗ ಸಪೋಸ್ ಹಾರ್ಟ್ ಅಟ್ಯಾಕ್ ಆದಾಗ, ಸ್ಟ್ರೋಕ್ ಆದಾಗ there is one injection which will be regularly given. ಏನಂತಂದರೆ ಅದು ರಕ್ತ ಹೆಪ್ಪುಕಟ್ಟಿರೋದನ್ನ ಕರಗಿಸುತ್ತೆ. ಹಾರ್ಟ್ ಅಟ್ಯಾಕ್ ಆದಾಗ, ಸ್ಟ್ರೋಕ್ ಆದಾಗ ಒಂದು ಇಂಜೆಕ್ಷನ್ಗೆ ಮೂವತ್ತೈದರಿಂದ ನಲ್ವತ್ತು ಸಾವಿರ ರೂಪಾಯಿ ಇರುತ್ತೆ. Same injection D V T ಆಗಿರೋರಿಗೆ pulmonary embolism clot ಲಂಗ್ಸಿಗೆ ಹೋದಾಗ ಅದು ಕೊಡ್ತೀವಿ. ಸೊ ಅದು treatment. So I C U setup ಇದ್ದಾಗ ಅದನ್ನೆಲ್ಲ ಮಾಡ್ಬೋದು. ಇಲ್ಲೂ ಮಾಡ್ಲಿಕ್ಕಾಗಲ್ಲ ಅಂತಲ್ಲ, but these are all high end treatment. Thrombolysis, thrombectomy, so ಈ ಥರ ಟ್ರೀಟ್ಮೆಂಟ್ಸ್ ಎಲ್ಲ ಮಣಿಪಾಲ್ ಹಾಸ್ಪಿಟಲಲ್ಲಿ ಲಭ್ಯ ಇರುತ್ತೆ. So recognition, again referral. So again coming to last topic, I would say peripheral vascular disease. So ರಕ್ತನಾಳಗಳು ಎಲ್ಲ ಎಂಟೈರ್ ಬಾಡಿನೇ ನಡೀತಾ ಇರೋದು ರಕ್ತನಾಳಗಳಿಂದನೇ. ಒಂದು ನ್ಯೂಟ್ರಿಯೆಂಟ್ಸ್, ನಮ್ಮ ದೇಹಕ್ಕೆ ಯಾವ ರೀತಿ ಆಹಾರ ಎಲ್ಲ ಬೇಕಾಗುತ್ತೋ ಅದೇ ರೀತಿ ಈಚ್ ಆ್ಯಂಡ್ ಎವರಿ ಆರ್ಗನ್ನಿಗೂ ಸೊ ಆಹಾರ ಅಂತಂದರೆ ಬ್ಲಡ್. ಒಳ್ಳೆ ಬ್ಲಡ್ ಹೋದಾಗ ಅದು ಆಹಾರ ತಿನ್ನುತ್ತೆ, ಅದರಿಂದ ಕೆಟ್ಟ ರಕ್ತ ಅಂದರೆ ಬಂದಾಗ ಅದನ್ನು ವಾಪಸ್ ತಗೊಂಡೋಗಿ ಹಾರ್ಟಿಗೆ ಲಂಗ್ಸಿಗೆ ಹೋಗಿ ಫಿಲ್ಟರ್ ಮಾಡಿ ಬರುತ್ತೆ. It's a circulation. So ಈ ಸರ್ಕ್ಯುಲೇಷನ್ಲಿ both artery and veins are involved. ಎರಡೂ ಬ್ಲಾಕ್ ಆಗ್ಬೋದು. ಬ್ಲಾಕ್ ಆಗ್ಲಿಕ್ಕೆ ನಾನಾ ರೀತಿ ಕಾರಣ ಇರುತ್ತೆ. ಸೊ ಆರ್ಟ್ರಿ ಬ್ಲಾಕ್ ಆಗಲಿಕ್ಕೆ diabetes one most common cause. ಅದಕ್ಕಿಂತ ಮುಂಚೆ ಯಂಗರ್ ಪೇಷಂಟ್ಸಲ್ಲಿ ಸೊ ರ್ಯಾಂಪೆಂಟ್ ಅಂದರೆ ಸ್ಮೋಕಿಂಗ್. ನಲವತ್ತೈದರಿಂದ ಐವತ್ತು ವರ್ಷದ ಒಳಗಡೆ ಯಾರ್ಯಾರು ಸ್ಮೋಕ್ ಮಾಡ್ತಿರ್ತಾರೋ ಅವರಲ್ಲಿ more than fifty to sixty percent of patients they they will develop first blood vessel disease, next because of blood vessel disease diabetes, atherosclerosis ಅಂದರೆ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಆಗೋದು, then hyper tension. ಇದೆಲ್ಲ it's A combination.
So it's a deadly combination was for peripheral vascular disease. ಇವಾಗ ಒಂದು ಪೇಷಂಟು ಪೆರಿಫೆರಲ್ ವ್ಯಾಸ್ಕ್ಯುಲರ್ ಡಿಸೀಸ್ ಇದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂತಂದರೆ, ಒಂದು ಈಗ ನಾರ್ಮಲಾಗೆ ಅವನು ಆರಾಮಾಗೆ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ನಡೀತಾ ಇರ್ತಾನೆ. ಸೊ ಆ ಡಿಸ್ಟೆನ್ಸ್ ಬರ್ತಾ ಬರ್ತಾ ಕಡಿಮೆ ಆಗುತ್ತೆ. ಆವಾಗ ಅವನಿಗೆ start taking a two wheeler. ಏ ಅಲ್ಲಿ ತನಕ ಯಾರು ನಡೆಯೋದು ಅಂತ ಅನ್ಕೊತಾ ಇರ್ತಾರೆ. ಬಟ್ ಅವರಿಗೆ ಡಿಸೀಸ್ ಇರೋದೇ ಗೊತ್ತಾಗ್ತಾ ಇರೋದಿಲ್ಲ. ಸೊ ಎಸ್ಪೆಷಲಿ ಯಂಗ್ ಸ್ಮೋಕರ್ಸಲ್ಲಿ less than forty five years ಅವರಿಗೆ ಶುಗರು ಬಿ ಪಿ ಇಲ್ಲದಲೇ ಇರೋರಿಗೆ ಈ ರೀತಿ ಕಾಯಿಲೆ ಇದ್ದಾಗ ಫಸ್ಟು ವಾಕಿಂಗ್ ಡಿಸ್ಟೆನ್ಸ್ ಕಡಿಮೆ ಆಗ್ತಾ ಬರುತ್ತೆ. Then pain will increase. ಸ್ವಲ್ಪ ದೂರ ನಡೆದ್ರೆ ಕಾಲು ನೋವು ಬರುತ್ತೆ, ಆಮೇಲೆ ಗಾಯಗಳಾಗ್ತವೆ, ಗಾಯಗಳು ವಾಸಿ ಆಗೋದಿಲ್ಲ. ಸೊ ಇದು ಪೆರಿಫೆರಲ್ ವ್ಯಾಸ್ಕ್ಯುಲರ್ ಡಿಸೀಸ್ ಸಿಂಪ್ಟಮ್. ಅದನ್ನು ಯಾವ ರೀತಿ ಟ್ರೀಟ್ಮೆಂಟ್ ಮಾಡ್ಬೋದು ಅಂದರೆ, already told, only speciality who can do both angioplasty and stenting is vascular surgery. So ಈ ಕಾರ್ಡಿಯಾಲಜಿಗೆ ಕಾರ್ಡಿಯೋ ಥೊರಾಸಿಕ್ ಸರ್ಜನ್ ಇದ್ದಾರೆ, ನೆಫ್ರಾಲಜಿಗೆ ಯೂರಾಲಜಿಸ್ಟ್ ಇದ್ದಾರೆ. ಸೊ ಎಲ್ಲ ಸ್ಪೆಷಾಲಿಟಿಗೂ ಒಂದೊಂದು ಸರ್ಜಿಕಲ್ ಡಿಪಾರ್ಟ್ಮೆಂಟು ಸಪೋರ್ಟಿವ್ ಇರ್ತಾರೆ. ಬಟ್ ವ್ಯಾಸ್ಕ್ಯುಲರ್ ಸರ್ಜರಿಗೆ there is no supportive or sister concern department. So we'll treat all the disease of the blood vessel, either it can be angioplasty or stenting or bypass or medicines. ಎಲ್ಲದು ಒಂದೇ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಫೆಸಿಲಿಟಿನೂ ಸಿಕ್ಕೋಗುತ್ತೆ. ಹ್ಞೂ ಸೊ ಇದು ಈ ಪೆರಿಫೆರಲ್ ವ್ಯಾಸ್ಕ್ಯುಲರ್ ಡಿಸೀಸ್ ಬಗ್ಗೆ ಏನಕ್ಕೆ ಇಷ್ಟೊಂದು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಅಂತಂದರೆ, ಇವಾಗ ಹಾರ್ಟ್ ಅಟ್ಯಾಕ್ ಆದಾಗ ಒಳಗಡೆ ಹಾರ್ಟಲ್ಲಿ ಬ್ಲಾಕ್ ಆಗಿದ್ದರೆ ಒಂದು ಪಾರ್ಟ್ ಆಫ್ the muscle ಕೆಲಸ ಮಾಡ್ತಿರೋದಿಲ್ಲ. ಪೇಷಂಟ್ದು ಎಜೆಕ್ಷನ್ ಫ್ರಾಕ್ಷನ್ ಅಂತ ಕರಿತೀವಿ, ಮಸಲ್ಲು ಕಡಿಮೆ ಕೆಲಸ ಮಾಡ್ತಾ ಇರುತ್ತೆ. ಪೇಷಂಟಿಗೆ ಅವರೊಬ್ಬರಿಗಷ್ಟೇ ಗೊತ್ತಾಗ್ತಾ ಇರುತ್ತೆ ಏನಾಗ್ತದೆ. ಸೊ ಅವ್ರ ಆ್ಯಕ್ಟಿವಿಟೀಸ್ ಕಡಿಮೆ ಆಗ್ಕೊತ ಬರ್ತಾರೆ. ಬಟ್ ಅದೇ ಈ ಪೆರಿಫೆರಲ್ ವ್ಯಾಸ್ಕ್ಯುಲರ್ ಡಿಸೀಸಲ್ಲಿ ಪೇಷಂಟ್ಗೆ ಬ್ಲಡ್ ವೆಸಲ್ಸ್ ಕಡಿಮೆ ಆಗ್ತಾ ಬಂದು, ಬ್ಲಡ್ ಸಪ್ಲೈ ಕಡಿಮೆ ಆಗ್ತಾ ಬಂದು ಗ್ಯಾಂಗ್ರೀನ್ ಆಗಿ ಒಂದು ಬೆರಳು ತೆಗಿತಾ ಹೋದರೆ ಇನ್ನೊಂದು ಬೆರಳು ಹೋಗುತ್ತೆ, ನೆಕ್ಸ್ಟ್ ಕೊನೆಗೆ ಕಾಲೇ ಕಳ್ಕೊಬೇಕಾಗಿ ಬರ್ಬೋದು. ಸೊ ಈ ಡಿಸೀಸ್ ಬಗ್ಗೆ ಯಾಕೆ ಸ್ಟ್ರೆಸ್ ಮಾಡ್ತೀನಿ ಅಂತಂದರೆ, ಈಗ ಯಾವುದೇ ಕ್ಯಾನ್ಸರುಗಿಂತ ಈ ಡಿಸೀಸ್ ಬಂದವ್ರಿಗೆ death rate is very high. At the end of five years, if the patient has lost his limb, at the end of five years, only fifty percent are alive. These are the statistics. ಅಂದರೆ ಈಗ ಒಂದು ಪೇಷಂಟಿಗೆ ಪೆರಿಫೆರಲ್ ವ್ಯಾಸ್ಕ್ಯುಲರ್ ಡಿಸೀಸ್ ಇದೆ ಅಂತಂದರೆ, ಅವನಿಗೊಂದು ಈ ಕಾಲು ತೆಗ್ದಿದ್ದಾರೆ ಅಂತಂದರೆ ಐದು ವರ್ಷದಲ್ಲಿ ಆ ನೂರು ಜನಕ್ಕೆ ಕಾಲು ತೆಗೆದಿರೋರಿಗೆ ಬರೀ ಐವತ್ತು ಜನ ಅಷ್ಟೇ ಬದುಕಿರ್ತಾರೆ, ಇನ್ನು ಐವತ್ತು ಜನ ಸತ್ತೋಗಿರ್ತಾರೆ. Fifty percent rate of mortality, very high. Even it's high compare to many of the malignancies. ಅಂದರೆ ಕ್ಯಾನ್ಸರ್ ರೋಗಗಳಿಗಿಂತ ಇದು ಮಾರಣಾಂತಿಕ ಕಾಯಿಲೆ. ಬಟ್ ಭಾಳ ಜನಕ್ಕೆ ಗೊತ್ತಿಲ್ಲ. ಈವನ್ ಎಷ್ಟೋ ಜನ ನಮ್ಮ ಡಾಕ್ಟರ್ ಫ್ರೆಟರ್ನಿಟಿಯಲ್ಲೇ ಇದ್ರ ಬಗ್ಗೆ ಜಾಸ್ತಿ ಗೊತ್ತಿರೋದಿಲ್ಲ. ಸೊ ಹಂಗಾಗಿ ಇದೊಂದು ಎಜುಕೇಷನ್ ಅಂತಲೇ ತಿಳ್ಕೊಂಡು ಭಾಳ ಜನಕ್ಕೆ ಗೊತ್ತಾಗೋ ಥರ ಮಾಡಿದ್ರೆ ಪೇಷಂಟ್ಸ್ಗೂ ಹೆಲ್ಪ್ ಆಗುತ್ತೆ, ಸೊಸೈಟಿಗೂ ಹೆಲ್ಪ್ ಆಗುತ್ತೆ. So save limb, save life. So ಇದು.
ಪತ್ರಿಕಾಗೋಷ್ಠಿಯಲ್ಲಿ ಯಶವಂತಪುರ ಮಣಿಪಾಲ ಆಸ್ಪತ್ರೆಯ ಪಿಡಿಯಾಟ್ರಿಕ್ಸ್ ಮತ್ತು paediatric intensive care doctor Nandita Ratnam, ಆಸ್ಪತ್ರೆಯ ಮಾರ್ಕೆಟಿಂಗ್ ಮ್ಯಾನೇಜರ್ ರಾಜೇಂದ್ರ ಇತರರು ಉಪಸ್ಥಿತರಿದ್ದರು.
ಬೇಲೂರು ತಾಲೂಕು ಮಾದಿಹಳ್ಳಿ ಹೋಬಳಿಯ ಗೊರೂರು ಗ್ರಾಮದ ದಲಿತರಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿ ಜಿಲ್ಲಾ ಉಪಾಧ್ಯಕ್ಷ ವೆಂಕಟಯ್ಯ ಆಗ್ರಹಿಸಿದರು.
ಆಂದಲೆ ಗೊರೂರು ಆಂದಲೆ ಗೊರೂರು ಬೇಲೂರು ತಾಲೂಕು ಗೊರೂರಿನಲ್ಲಿ ದಲಿತರು ನಿರಂತರವಾಗಿ ಹನ್ನೆರಡು ಕುಟುಂಬ ಒಂದ್ ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಯಿಂದ ಅರವತ್ತೊಂದರಿಂದ ಈಗ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ತನಕ ಅದೇ ಜಾಗದಲ್ಲಿ ಅನುಭವ ಇದೆ. ಅವರಿಗೆ ಹಂಗಾಮಿ ಸಾಗುವಳಿ ಕೊಟ್ಟಿದ್ದಾರೆ. ಸುಮ್ ಸುಮ್ನೆ ಹಂಗೆ ಏನಾಗಿ ಇಲ್ಲ, ಅವರು ಹಂಗಾಮಿ ಸಾಗುವಳಿ ಕೊಟ್ಟಿದ್ದಾರೆ. ಮತ್ತೆ ಪಾಣಿ ಇದೆ, ಮೆಟೇಷನ್ ಇದೆ, ಕೈ ಬರ ಇದು ಇದು ಕೊಟ್ಟಿದ್ದಾರೆ, ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ. ಎಲ್ಲ ಇದ್ರೂ ಕೂಡ ಇವತ್ತು ಕೊಣಾಕ್ನಳ್ಳಿ ಮಗನಗೌಡ ಅನ್ನೋರು ಇವರೆಲ್ಲ ಸೇರಿ ನೋಡಿ ಇದೆಲ್ಲ ಹಂಗೆ ಕೊಟ್ಟಿರ್ತಾರ, ಎಷ್ಟೆಲ್ಲ ಇದೆ. ಇದ್ರೂ ಕೂಡ ಈಗ ಎರಡು ವರ್ಷದಲ್ಲಿ ಒಂದ್ಸರಿ ಅಲ್ಲಿ ದಾಂಧಲೆ ಮಾಡಿ ಗಲಾಟೆ ಮಾಡಿರು ನೋಡಿ, ಪುಣ್ಯಾತ್ಮ ಗಲಾಟೆ ಮಾಡಿ ಇವ್ರ ಮೇಲೆ ಅಟ್ರಾಸಿಟಿ ಕೇಸ್ ಆಗಿದೆ, ಅಲ್ಲಿ ಕೈ ಬಿಟ್ಟಿದ್ರು. ಈಗ ಯಥಾಸ್ಥಿತಿ ಇವರು ಆ ಜಾಗದಲ್ಲಿ ಉಳುಮೆ ಮಾಡ್ಕೊಂಡು ಜೀವನ ನಡೆಸ್ಕೊಂಡು ಹೋಗ್ತಿದ್ದಾರೆ. ಅಲ್ಲಿ ಗುಡ್ಲ ಹಾಕೊಂಡಿದ್ದಾರೆ, ದನ ಮೇಯಿಸ್ಕೊಂಡು ಎಲ್ಲ ಇದ್ದಾರೆ. ತಹಸೀಲ್ದಾರರು ಸ್ಪಾಟ್ ಹೋಗಿ ಸ್ಪಾಟ್ ಮಾಜರ್ ಮಾಡಿದ್ದಾರೆ ಮೂರನೇ ವರ್ಷದಲ್ಲಿ, ಡಿ ಸಿ ಎ ಸಿ ಹೋಗಿದ್ದಾರೆ. ಅಂತದ್ ಇದ್ರೂ ಸಹ ಇವ್ರು ಏನ್ ಮಾಡೋದು, ಇವ್ರು ಗ್ರಾಂಟ್ ಇದ್ದಂಗೆಯ ಈ ತಹಸೀಲ್ದಾರ್ನ ವಿಲೇಜ್ ಅಕೌಂಟ್ನ ಇವ್ರು ಏನ್ ಮಾಡೋದು, ಸೆರ್ಪ್ ಮಾಡ್ಕೊಂಡು ಇವರು ಅವ್ನ ಖಾತೆ ಮಾಡಿಸ್ಕೊಂಡವ್ರೆ. ಎಚ್ ಆರ್ ಪಿ ಮುಳುಗಡೆ ನಮ್ಗೆ ಆಗಿದೆಯಾ ಅಂತ. ಎಚ್ ಆರ್ ಪಿ ಮುಳುಗಡೆ ಆದ್ರೆ ಅರವತ್ತೊಂದನೇ ಇಸ್ವಿಯಿಂದ ಇವರಿಗೆ ರೆಕಾರ್ಡ್ಸ್ ಇದ್ದು ಇವರು ಅರವತ್ತೊಂದರಿಂದ ಎಲ್ಲ ಇವೆಲ್ಲ ಕಣ್ಮುಚ್ಚಿಗೆ ಮಾಡಿದ್ದಾರೆ. ಇವೆಲ್ಲ ಇದ್ರು ಕೂಡ ಯಾಕೆ ತೊಂದರೆ ಕೊಡ್ತಾವ್ರಿ ಇವರು? ಈಗ ಮತ್ತೆ ಪುನಃ ಮೊನ್ನೆ ಹೋಗಿ ಇಡೀ ಎಲ್ಲರೂ ಐವತ್ತರವತ್ತು ಜನ ಮುನ್ನೂರು ಜನ ಪೊಲೀಸ್ ಅಂತೆ, ಪೊಲೀಸ್ ಎಲ್ಲ ಹೋಗಿ ದಲಿತರನ್ನ ಎದುರ್ಸಕ್ಕೋಸ್ಕರ ಮಾಡ್ತಿದಾರ. ನಮ್ಮ ತಾಲೂಕು ಏನು ಬೇಲೂರು ತಾಲೂಕು ನಮ್ಮ ಸುರೇಶ್ ಎಂ ಎಲ್ ಅವರು ಇದಾರ, ಎಂ ಎಲ್ ಅವರು ದಲಿತರ ಪರ ಇರ್ಬೇಕು, ದಲಿತರಿಗೆ ಅನ್ಯಾಯ ಆಗಿದೆ ಅಂತ ಅಲ್ಲಿ ಹೋಗ್ಬೇಕು. ಈಗ ಒಬ್ಬ ಹೆಣ್ಮಗಳು, ಹೆಣ್ಮಕ್ಳಿಗೆ ಹಕ್ಕಿದೆ, ಅವರು ಕೂಡ ವಿದ್ಯಾಭ್ಯಾಸ ಮಾಡಿ ಬಂದಿದ್ದಾರೆ. ಕಾನೂನನ್ನ ತುರ್ಚ್ಕೊಂಡು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಅವ್ರು ಇನ್ನೊಬ್ರಿಗೆ ಸಪೋರ್ಟ್ ಮಾಡಕ್ ಹೋಗೋದಿಲ್ಲ. ನೋಡಿ, ಇವರಿಗೆ ಅನುಭವ ಇದು ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ, ವೈ ಎಂ ಇದೆ, ಅವ್ರ ಕೈ ಬರ ಪಾಣಿ ಇದೆ, ಅವ್ರ ಯಥಾಸ್ಥಿತಿಯ ಅನುಭವದಲ್ಲಿದ್ದಾರೆ. ನಾವು ನಿಮಗೆ ಬೇರೆ ಕಡೆ ಜಮೀನ್ ಕೊಡ್ತೀವಿ, ನಾವು ಈ ಜಮೀನ್ ಬೇಡ, ಇದಕ್ಕೆ ಕೇಸ್ ಆಗಿದೆ, ವಾಗೇರಿ ಇದೆ ಅಂತ ಹೇಳಿದ್ರು ಕೂಡ ಆವಮ್ಮನ ಧಿಕ್ಕಾರ ಹಾಕಿ ಹೋಗೋದು, ಗಲಾಟೆ ಮಾಡಿಸೋದು ಇವೆಲ್ಲ ಮಾಡ್ತಾರೆ. ಅದ್ರಲ್ಲಿ ಏನ್ ಮಾಡ್ತಾರೆ, ದಲಿತರನ್ನ ಎತ್ಕಟ್ತಾನೆ ಪುಣ್ಯಾತ್ಮ, ಇವನ ಹೆಸರು ಆನಂದ ಅಂತ ಇವನು ದಲಿತರು ಎತ್ಕಟ್ತಾನೆ. ದಲಿತರನ್ನ ಎತ್ಕಟ್ಟಿ ನೋಡಿ ಇವ್ರು ಯಾರು ಅಲ್ಲ, ಇವ್ರನ್ನ ಕೂರಿಸಿ ಮತ್ತೆ ಪ್ರೆಸ್ ಮೀಟ್ ಮಾಡ್ತಾನೆ. ಇವ್ರು ನಮ್ಮ ಸ್ಥಳೀಯವಾದರೆ ಅಲ್ಲ, ಇವರು ಕೊಣಾಕಳ್ಳಿ ಅಂದ್ರೆ ಬೇಲೂರು ಮೂಡಿಗೆರೆ ತಾಲೂಕಿನವರು, ಇಲ್ಲಿ ಯಾಕೆ ಬರ್ತಾರೆ? ಈಗ ಆಯ್ತು, ಇಷ್ಟೆಲ್ಲ ಆಗಿ ಇಷ್ಟೆಲ್ಲ ಆದ್ರೂ ಕೂಡ ಇವ್ರು ನಮ್ ಜಮೀನು ಅಂತ ಗುರುತಿಸೋರು ಎಲ್ಲಿ ಉಳುಮೆ ಹೋಗಿರಲ್ಲ. ಯಾಕೆ ಅರವತ್ತೊಂದನೇ ಇಸ್ವಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಉಳುಮೆ ಯಾಕೆ ಬಿಟ್ರು?
ಇವರ ಸ್ವಾಧೀನ ಇದ್ದಂಗೆ ಮಾಡಿದಂತ ಆರ್ ಐ ವಿಲೇಜ್ ಅಕೌಂಟ್ ಇರ್ತಿರಲ್ಲ, ತಹಸೀಲ್ದಾರ್ ಇದ್ದಿರಲ್ಲ, ಅವ್ರನ್ನ ಇವತ್ತು ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು, ಎಲ್ಲೇ ಇರಲ್ಲ ಅವ್ರು. ಈಗ ಡಿ ಸಿ ಅವರು, ಜಿಲ್ಲಾಧಿಕಾರಿಗಳು, ಅಸಿಸ್ಟೆಂಟ್ ಕಮಿಷನರು, ತಹಸೀಲ್ದಾರರು, ನಮ್ಮ ಶಾಸಕರು ಸುರೇಶ್ ಅಣ್ಣವರು, ಶಾಸಕರು, ಈಗ ದಲಿತರು ಎಲ್ಲಾ ವರ್ಗದವರು ಸೇರ್ಸಿ ಅವ್ರನ್ನ ಎಂ ಎಲ್ ಎ ಮಾಡಿದ್ವಿ ನಾವು. ಅವ್ರಿಗೆ ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ಅನ್ಯಾಯನ ಒದಗಿಸತಕ್ಕಂಥ ಧರ್ಮ ಅವರು. ಅವ್ರು ಹೋಗ್ಲಿ ಸ್ಪಾಟ್ಗೆ, ತಹಸೀಲ್ದಾರ್ ಹೋಗ್ಲಿ, ಜಿಲ್ಲಾಧಿಕಾರಿ ಡಿ ಸಿ ಅವರು ಹೋಗ್ಲಿ, ಎ ಸಿ ಅವರು ಹೋಗ್ಲಿ, ಯಾರು ಅನ್ಯಾಯ ಅಂತ ನೋಡ್ಲಿ. ದಲಿತರಿಗೆ ಅನ್ಯಾಯ ಆಗಿದ್ರೆ ದಲಿತರನ್ನ ಒಕ್ಲಾಟಿಸ್ಲಿ, ಆ ತಪ್ಪು ಮಾಡಿದ್ರಿ. ದಲಿತರು ನೀಟಾಗಿದ್ದಂತ ಜಾಗನ ಯಾಕೆ ತೊಂದರೆ ಕೊಡ್ತಾವ್ರಿ ಇವರು?
ಪತ್ರಿಕಾಗೋಷ್ಠಿಯಲ್ಲಿ ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿ ಪ್ರಧಾನ ಕಾರ್ಯದರ್ಶಿ ಪರಮೇಶ್, ಕುಬೇರ, ಆಲೂರು ತಾಲೂಕು ಅಧ್ಯಕ್ಷ ಪುಟ್ಟರಾಜು, ಗುರುಪ್ರಸಾದ್ ಇತರರು ಉಪಸ್ಥಿತರಿದ್ದರು. ವರದಕ್ಷಿಣೆ ತರುವಂತೆ ಗರ್ಭಿಣಿ ಪತ್ನಿಗೆ ಕಿರುಕುಳ ನೀಡಿ ಹಲ್ಲೆ ನಡೆಸಿ ಕೊಲೆಗೈದ ಪತಿ ಬಳಿಕ ತಾನು ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ಚನ್ನರಾಯಪಟ್ಟಣ ತಾಲೂಕಿನ ನೂರನಕ್ಕಿ ಗ್ರಾಮದಲ್ಲಿ ನಡೆದಿದೆ. ನಯನ ಇಪ್ಪತ್ನಾಲ್ಕು ವರ್ಷ ಪತಿಯಿಂದ ಕೊಲೆಯಾದ ಪತ್ನಿ. ಅಯ್ಯಪ್ಪ ಮೂವತ್ತೊಂದು ವರ್ಷ ಹತ್ಯೆ ಮಾಡಿದ ನಂತರ ವಿಷ ಸೇವಿಸಿ ಅಸ್ವಸ್ಥಗೊಂಡಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ ಎಂದು ತಿಳಿದು ಬಂದಿದೆ. ದೋಡೇರಿ ಕಾವಲು ಗ್ರಾಮದ ನಯನಾಳನ್ನು ನೂರನಕ್ಕಿ ಗ್ರಾಮದ ಅಯ್ಯಪ್ಪನೊಂದಿಗೆ ಮೂರು ವರ್ಷಗಳ ಹಿಂದೆ ವಿವಾಹ ಮಾಡಿಕೊಡಲಾಗಿತ್ತು. ದಂಪತಿಗೆ ಒಂದು ಗಂಡು ಮಗು ಇತ್ತು. ಈಗ ನಾಲ್ಕು ತಿಂಗಳ ಗರ್ಭಿಣಿಯಾಗಿದ್ದ ನಯನಿಗೆ ವರದಕ್ಷಿಣೆ ತರುವಂತೆ ಪತಿ ಪದೇ ಪದೇ ಕಿರುಕುಳ ನೀಡುತ್ತಿದ್ದ ಎನ್ನಲಾಗಿದೆ. ಈ ಸಂಬಂಧ ನಯನ ಎರಡು ಬಾರಿ ಪೊಲೀಸ್ ಠಾಣೆಗೆ ದೂರು ನೀಡಿದರೂ ಆದರೂ ಬುದ್ಧಿ ಕಲಿಯದ ಅಯ್ಯಪ್ಪ ಪತ್ನಿ ಮೇಲೆ ಹಲ್ಲೆ ನಡೆಸಿ ಕೊಲೆಗೈದಿದ್ದಾನೆ ಎಂದು ತಿಳಿದು ಬಂದಿದೆ. ಚನ್ನರಾಯಪಟ್ಟಣ ಗ್ರಾಮಾಂತರ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇದೀಗ ಜಾಹೀರಾತು.
ಇದೀಗ ಹಾಸನದ ಆಕಾಶವಾಣಿ ಎದುರು ಸಾಲ್ಗಾಮಿ ರಸ್ತೆಯಲ್ಲಿ ಹೊಸದಾಗಿ ತೆರೆಯಲಾಗಿರುವ ಆಲ್ಫಾ ಬ್ಯೂಟಿ ಸಲೂನ್ ಎಲ್ಲರ ಗಮನ ಸೆಳೆಯುತ್ತಿದೆ. ಈ ಸಲೂನ್ ಹಾಸನದ ಜನತೆಗೆ ಅತಿ ಕಡಿಮೆ ದರದಲ್ಲಿ ಪ್ರೀಮಿಯಂ ಸೇವೆಗಳನ್ನು ನೀಡುತ್ತಿದೆ. ಸಲೂನ್ನಲ್ಲಿ ಲಭ್ಯವಿರುವ ಸೇವೆಗಳು hair cutting, threading, waxing, pedicure, manicure, spa, gents hair cutting ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರ ಮತ್ತು ಬಿಯರ್ಡ್ ಟ್ರಿಮ್ಮಿಂಗ್ ಕೇವಲ ಐವತ್ತು ರೂಪಾಯಿಗಳು ಅತಿ ಕಡಿಮೆ ದರದಲ್ಲಿ ಹಾಸನದ ಜನತೆಗೆ ನೀಡಲಾಗುತ್ತಿದೆ. ಅಷ್ಟೇ ಅಲ್ಲದೆ ಮಹಿಳೆಯರಿಗೆ ವಿಶೇಷ ಫೇಶಿಯಲ್ಗಳು ಕೂಡ ಅತಿ ಕಡಿಮೆ ದರದಲ್ಲಿ ಮಾಡಲ್ಕೊಡಲಾಗುತ್ತಿದೆ. Lotus fruit facial, advanced facial, whitening ಮತ್ತು ಆಂಟಿ ಏಜಿಂಗ್ ಫೇಶಿಯಲ್ಗಳು ಹಾಗೂ ವಿಶೇಷ ಹೈಡ್ರಾ ಫೇಶಿಯಲ್ ಕೂಡ ಲಭ್ಯವಿದೆ. ಮಹಿಳೆಯರಿಗಾಗಿ ನುರಿತ ಹೇರ್ ಎಕ್ಸ್ಪರ್ಟ್ಸ್ಗಳಿಂದ ಉತ್ತಮ ಗುಣಮಟ್ಟದ ಮತ್ತು ಅತಿ ಕಡಿಮೆ ದರದಲ್ಲಿ ಬೊಟೆಕ್ಸ್ ಟ್ರೀಟ್ಮೆಂಟ್, ಬೋಟ್ಪ್ಲಾಸ್ಟಿ, ಸ್ಮೂತ್ನಿಂಗ್ ಮತ್ತು ಕೆರಟಿನ್ ಟ್ರೀಟ್ಮೆಂಟ್ ಕೂಡ ಲಭ್ಯವಿದೆ. ಬನ್ನಿ, ಈ ವಿಶೇಷ ಬ್ಯೂಟಿ ಮತ್ತು ಹೇರ್ ಪ್ಯಾಕೇಜ್ಗಳನ್ನು ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ಹಾಗೂ ನಿಮ್ಮ ಕುಟುಂಬದ ಅಗತ್ಯಕ್ಕನುಗುಣವಾಗಿ ಈ ಸೇವೆಗಳನ್ನು ಅತಿ ಕಡಿಮೆ ದರದಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಈ ಸೀಸನ್ನ ಅತ್ಯಂತ ವಿಶೇಷ ಪ್ಯಾಕೇಜ್ಗಳು ಹಾಗೂ ಆಕರ್ಷಕ ಆಫರ್ಗಳು ನಿಮ್ಮ ಆಲ್ಫಾ ಬ್ಯೂಟಿ ಸಲೂನ್ನಲ್ಲಿ ಮಾತ್ರ.
ಮೂರ್ ಸಾವಿರದ ಐನೂರು ರೂಪಾಯಿಯ ಪಾರ್ಟಿ ಪ್ಯಾಕೇಜ್ ಈಗ ಕೇವಲ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಮಾತ್ರ. ಹದಿನೈದು ಸಾವಿರ ರೂಪಾಯಿಯ ಬ್ರೈಡಲ್ ಪ್ಯಾಕೇಜ್ ಈಗ ಕೇವಲ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಮಾತ್ರ. ಮತ್ತ್ಯಾಕೆ ತಡ? ಬನ್ನಿ, ಈ ವಿಶೇಷ ಪ್ಯಾಕೇಜ್ಗಳನ್ನು ಈಗಲೇ ನಿಮ್ಮದಾಗಿಸಿಕೊಳ್ಳಿ.
ಚೆನ್ನಾಗಿ ಅನ್ನಿಸ್ತು ಸರ್. ಇಲ್ಲಿ ನಾನು ಎರಡು ಸಲ ನನ್ನ ಫ್ರೆಂಡ್ ಕೂಡ ಕರ್ಕೊಂಡು ಬಂದಿದ್ದೆ. ಹೇರ್ ಹೇರ್ ಸ್ಟ್ರೈಟ್ನಿಂಗ್ ಎಲ್ಲ ಮಾಡಿಸಿದ್ವಿ, ಮತ್ತು ಸ್ಟೆಪ್ ಕಟ್ಟಿಂಗ್ ಎಲ್ಲ ಮಾಡಿಸಿದ್ವಿ. ಐಬ್ರೋಸಿಗೆ ಬರ್ತಾ ಇರ್ತೀವಿ. ನನ್ನ ಕಡೆಯಿಂದ ಒಂದು ಮೂರು ಜನಕ್ಕೆ ರೆಫರ್ ಮಾಡಿದ್ದೀನಿ. ಸರ್ವಿಸ್ ಚೆನ್ನಾಗಿದೆ ಸರ್. ಇಲ್ಲಿ ಬಾಯ್ಸ್ ಕೂಡ ಅಷ್ಟೇ, ಗರ್ಲ್ಸ್ ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ. ಚೆನ್ನಾಗಿದೆ ಸರ್. ಎಲ್ಲರೂ ಬರ್ಬೋದು. ಎಲ್ಲ ಥರದ್ದು ಹೇರ್ ಕಟ್ಟಿಂಗ್ ಎಲ್ಲ, hair cutting must and should. Hair cutting ಅಂತೂ ತುಂಬ ಚೆನ್ನಾಗಿದೆ ಸರ್. ಸರ್ವಿಸ್ ಚೆನ್ನಾಗಿದೆ.
ಚಿನ್ನದ ಮೇಲಿನ ಸಾಲಕ್ಕೆ ಬಡ್ಡಿ ಕಟ್ಟಿ ಕಟ್ಟಿ ಸುಸ್ತಾಗಿದೆಯಾ? No worries, white gold dot ಮನಿಗೆ ಭೇಟಿ ಮಾಡಿ ನಿಮ್ಮ ಸಾಲವನ್ನ ತೀರಿಸ್ಕೊಳ್ಳಿ.
ಮೊದಲನೇ ಸಲ ಅವಳನ್ನ ಎತ್ಕೊಂಡಾಗ ಶ್ರೀಮಂತನಂತೆ ಭಾಸವಾಯಿತು. ಇಂಥ ಸಂದರ್ಭಕ್ಕೆ ಬೆಲೆ ಇದೆಯಾ? ನನ್ನ ಹತ್ರ ಅವಳಿಗೆ ಕೊಡಕ್ಕೆ ಏನೂ ಇಲ್ದಿದ್ರು ಅವಳಿಚ್ಛೆಯಂತೆ ಚಿಕ್ಕದಾಗಿ ಲಗ್ನ ಮಾಡಿಸ್ಕೊಟ್ಟೆ. ಆಗ ಸ್ವಲ್ಪ ಚಿನ್ನ ಮಾರಬೇಕಾಗಿ ಬಂತು. ವೈಟ್ ಗೋಲ್ಡ್ನೊಂದಿಗೆ ಗೌರವ ಇದೆ, ಅದೇ ಮುಖ್ಯ ತಾನೇ.
ನೀವು ಕೂಡ ಒಂದ್ಸಲ ವೈಟ್ ಗೋಲ್ಡ್ ಡಾಟ್ ಮನಿನ ವಿಸಿಟ್ ಮಾಡಿ. And remember, when I turn my gold into money, ನಾನ್ ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
Vijay Silver Palace, Vijay Silver Palace, Vijay Silver Palace, Vijay Silver Palace, Hassan.
ಹಾಸನದ ಹೆಸರಾಂತ ಕೊಠಾರಿ ಗ್ರೂಪ್ಸ್ ರವರ ಮತ್ತೊಂದು ಕೊಡುಗೆ
Vijay Silver Palace.
Exclusive showroom ನೂತನವಾಗಿ ಪ್ರಾರಂಭವಾಗಿದೆ. ಬೆಳ್ಳಿಯ ಆಭರಣಗಳ ಸುಂದರ ತಾಣ, ಬೆಳ್ಳಿಯ ಆಭರಣಗಳ ಏಕೈಕ ಶೋರೂಮ್ ವಿಜಯ ಸಿಲ್ವರ್ ಪ್ಯಾಲೇಸ್. ನಮ್ಮಲ್ಲಿ ಎಲ್ಲ ಮಾದರಿಯ ಬೆಳ್ಳಿ ಆಭರಣಗಳು ninety two point five ಹಾಲ್ ಮಾರ್ಕ್ನಲ್ಲಿ ದೊರೆಯುತ್ತದೆ. ಎಸಿಪಿಎಲ್ ಪ್ರಾಡಕ್ಟ್ಗಳ ಅಧಿಕೃತ ಮಾರಾಟಗಾರರು. ಉತ್ತಮ ಗುಣಮಟ್ಟದ ಸಿಲ್ವರ್ ಉತ್ಪನ್ನಗಳು ನಿಮಗಾಗಿ. ಆಂಟಿಕ್ ಜುಮ್ಕೀಸ್, ಎಮರೈಡ್ ವಸ್ತುಗಳು, ಎಸಿಪಿಎಲ್ ಪ್ರಾಡಕ್ಟ್ಗಳು, ದೇವರ ವಿಗ್ರಹಗಳು, ಬೆಳ್ಳಿ ತಟ್ಟೆ, ಬೆಳ್ಳಿಯ ದೀಪಗಳು, ಬೆಳ್ಳಿಯ ಚೈನ್ಗಳು, ಉಂಗುರಗಳು, ಬ್ರಾಸ್ಲೆಟ್ಗಳು ವಿವಿಧ ವಿನ್ಯಾಸಗಳಲ್ಲಿ ದೊರೆಯುತ್ತವೆ.
ಮಕ್ಕಳ ಬೆಳ್ಳಿ ಆಟದ ವಸ್ತುಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ವಿಜಯ್ ಸಿಲ್ವರ್ ಪ್ಯಾಲೇಸ್ನಲ್ಲಿ ದೊರೆಯುತ್ತವೆ.
ಬೆಳ್ಳಿ ವಸ್ತುಗಳ ಖರೀದಿಗೆ ಸಂಪರ್ಕಿಸಿ
Vijay Silver Palace, Subhash Chowk, Devigere Circle, Hassan.
Mobile number nine zero six zero one double three triple three ಮತ್ತು seven zero one nine eight two six four double six.
ವೈದ್ಯಕೀಯ ಸೇವೆಯನ್ನು ಬಡ ಜನರಿಗೆ ಹಾಗೂ ಎಲ್ಲ ವರ್ಗದ ಜನರಿಗೆ ಅನುಕೂಲ ದರಗಳಲ್ಲಿ ಉತ್ತಮ ಗುಣಮಟ್ಟದ ವೈದ್ಯಕೀಯ ಸೇವೆಯನ್ನು ಒದಗಿಸುವ ಬದ್ಧತೆಯೊಂದಿಗೆ ಎಸ್ಎಸ್ಎಂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಳೆದ ಎರಡು ದಶಕಗಳಿಂದ ಕಾರ್ಯನಿರ್ವಹಿಸುತ್ತಾ ಬಂದಿದೆ.
ಸಂಸ್ಥೆಯ ಮುಖ್ಯ ನಿರ್ದೇಶಕ ಡಾಕ್ಟರ್ ದಿನೇಶ್ ರವರ ದೂರದೃಷ್ಟಿ ಮತ್ತು ಸಮಾಜಮುಖಿ ಧ್ಯೇಯಗಳು ಹಾಸನ ಜನತೆಗೆ ಹಲವಾರು ಸ್ಪೆಷಾಲಿಟಿ ಮತ್ತು ಪ್ರಮುಖ ಸೂಪರ್ ಸ್ಪೆಷಾಲಿಟಿ ಸೌಲಭ್ಯಗಳನ್ನು ಸಾದರಪಡಿಸುವಲ್ಲಿ ಯಶಸ್ವಿಯಾಗಿದೆ.
ಈ ಸಂಸ್ಥೆಯು ಇಂದು ಡಾಕ್ಟರ್ ಸೌಮ್ಯ ದಿನೇಶ್ ಅವರ ಸಾರಥ್ಯದಲ್ಲಿ ಇನ್ನೂ ಹೆಚ್ಚಿನ ಆರೋಗ್ಯ ಸೇವೆಗಳನ್ನು ಹಾಗೂ ಉತ್ತಮ ಶ್ರೇಣಿಯ ವ್ಯವಸ್ಥೆಯನ್ನು ಒದಗಿಸುವ ನಿಟ್ಟಿನಲ್ಲಿ ಆಸ್ಪತ್ರೆಯನ್ನು ಹಾಸನ ಜಿಲ್ಲೆಯಲ್ಲಿಯೇ ಅತ್ಯುತ್ತಮ ಆಸ್ಪತ್ರೆಯನ್ನಾಗಿ ನವೀಕರಿಸಲಾಗಿದೆ.
ಇಲ್ಲಿ ದೊರೆಯುವ ಸೌಲಭ್ಯಗಳು ಟ್ವೆಂಟಿ ಫೋರ್ ಇಂಟು ಸೆವೆನ್ ತುರ್ತು ಚಿಕಿತ್ಸಾ ಸೌಲಭ್ಯಗಳು, ಅತ್ಯಾಧುನಿಕ thirty two slice C T scan,
Ultrasound, X-ray, Doppler ಮತ್ತು ಮೆಮೊಗ್ರಫಿ ಸೌಲಭ್ಯಗಳು, ಸುಸಜ್ಜಿತ ಮೆಡಿಕಲ್ ಮತ್ತು ಸರ್ಜಿಕಲ್ ಐಸಿಯು,
ದಿನದ ಇಪ್ಪತ್ನಾಲ್ಕು ಗಂಟೆ ಡಯಾಲಿಸಿಸ್ ಚಿಕಿತ್ಸೆ ಮತ್ತು ಮೂತ್ರಪಿಂಡ ತಜ್ಞರು, ನವಜಾತ ಶಿಶು ಮತ್ತು ಗರ್ಭಿಣಿಯರಿಗೆ ಪ್ರತ್ಯೇಕ ಆರೈಕೆ ವಿಭಾಗ,
ಉತ್ತಮ ವೈದ್ಯಕೀಯ ಸೌಲಭ್ಯಗಳನ್ನು ಒದಗಿಸಲು ಹೊರರೋಗಿ ಸೇವಾ ವಿಭಾಗ, ಉತ್ತಮ ಗಾಳಿ, ಬೆಳಕು ಮತ್ತು ಮೂಲಭೂತ ಸೌಕರ್ಯಗಳನ್ನೊಳಗೊಂಡ general ward, special ward, deluxe ward ಮತ್ತು ಸೂಟ್ ರೂಮ್ಗಳು.
ನುರಿತ ಶುಶ್ರೂಷಕರು ಮತ್ತು ವೈದ್ಯಕೀಯ ಸಿಬ್ಬಂದಿಗಳು, ಎಲ್ಲ ಸರ್ಕಾರಿ ಮತ್ತು ಕಾರ್ಪೊರೇಟ್ ವಿಮಾ ಸೌಲಭ್ಯಗಳು, ಬಿಪಿಎಲ್ ಮತ್ತು ಯಶಸ್ವಿನಿ ಯೋಜನೆಯಡಿಯಲ್ಲಿ ಶಸ್ತ್ರ ಚಿಕಿತ್ಸೆಗಳನ್ನು ಮಾಡಲಾಗುತ್ತದೆ.
ಪ್ರತಿದಿನ ಫಿಸಿಯೋಥೆರಪಿ ಮತ್ತು ದೇಹದ ತೂಕ ಕಡಿಮೆ ಮಾಡಿಕೊಳ್ಳಲು ಡಯಟಿಷಿಯನ್ ಸಹ ಲಭ್ಯರಿದ್ದಾರೆ.
ಡಾಕ್ಟರ್ ವಿನಾಯಕ್ ಎನ್ ಮುಖ್ಯ ಆಡಳಿತಾಧಿಕಾರಿಗಳು ಮತ್ತು ನಿರ್ದೇಶಕರು.
ನಿಮ್ಮ ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ಇಂದೇ ಭೇಟಿ ಕೊಡಿ ಎಸ್ಎಸ್ಎಂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ.
ಕಲ್ಯಾಣ ಮಂಟಪ ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಐನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾಡು ನುಡಿ ನೆಲ ಜಲ ಭಾಷೆಯ ವಿಚಾರದಲ್ಲಿ ಯಾವುದೇ ಹೊಂದಾಣಿಕೆ ಇಲ್ಲದೆ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಪ್ರತಿ ಅಂಗಡಿಗಳು ಕಡ್ಡಾಯವಾಗಿ ಕನ್ನಡ ಬಾವುಟವನ್ನು ಹಾರಿಸುವ ಮುಖಾಂತರ ತಮ್ಮ ಅಧಿಕಾರ ಅವಧಿಯಲ್ಲಿ ಕನ್ನಡ ಪರ ಕೆಲಸ ಕಾರ್ಯಗಳನ್ನು ಮಾಡುತ್ತಿರುವ ಪುರಸಭಾ ಅಧ್ಯಕ್ಷರಾದ ಶ್ರೀ ಎಆರ್ ಅಶೋಕ್ ರವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅಭಿನಂದನೆ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ್ದ ಬಿ ಚಂದ್ರಶೇಖರ್ ಅವರು, ನವೆಂಬರ್ ಒಂದು ರಾಜ್ಯೋತ್ಸವ ಸಂದರ್ಭದಲ್ಲಿ ಪ್ರತಿ ಅಂಗಡಿಗಳಿಗೂ ಬಾವುಟವನ್ನು ನೀಡಿ ಅಂಗಡಿ ಮುಂಗಟ್ಟುಗಳಿಗೆ ಕಟ್ಟಿಸುವುದರ ಮುಖಾಂತರ ತಮ್ಮ ಕನ್ನಡ ಪ್ರೇಮವನ್ನ ಮೆರೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿರತಕ್ಕಂತಹ ಕನ್ನಡ ಪ್ರೇಮವನ್ನ ಮೆರೆಸಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ತಾಲೂಕು ಉಪಾಧ್ಯಕ್ಷರಾದ ಶ್ರೀಯುತ ಹನೀಫ್ರವರು, ತಾಲೂಕು ಗೌರವಾಧ್ಯಕ್ಷರಾದ ತಾರನಾಥ್ರವರು, ತಾಲೂಕು ಸಂಚಾಲಕರಾದ ಕೋಗಿಲೆ ಮನೆ ಕುಮಾರ, ನಗರ ಘಟಕದ ಕೌಶಿಕ್ ಪ್ರಸನ್ನ ಮುಂತಾದವರು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ನಾಡಿಯ ಕಾಯಿಲೆಗಳ ಬಗ್ಗೆ ಗಮನ ಹರಿಸಿ ಯಶವಂತಪುರ ಮಣಿಪಾಲ್ ಆಸ್ಪತ್ರೆಯ ಸೀನಿಯರ್ ಕನ್ಸಲ್ಟೆಂಟ್ ಮತ್ತು ಎಂಡೋವಾಸ್ಕ್ಯುಲರ್ ತಜ್ಞ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಹೇಳಿಕೆ. ಬೇಲೂರು ತಾಲೂಕು ಮಾದಿಹಳ್ಳಿ ಹೋಬಳಿ ಗೊರೂರು ಗ್ರಾಮದ ದಲಿತರಿಗೆ ನ್ಯಾಯ ದೊರಕಿಸಿ ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿ ಜಿಲ್ಲಾ ಉಪಾಧ್ಯಕ್ಷ ವೆಂಕಟಯ್ಯ ಆಗ್ರಹ. ಮತ್ತು ಗರ್ಭಿಣಿ ಪತ್ನಿಯನ್ನು ಹತ್ಯೆಗೈದು ಬಳಿಕ ತಾನು ಆತ್ಮಹತ್ಯೆಗೆ ಯತ್ನಿಸಿದ ಪತಿ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.